Welcome back to another vlog. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ನಾನು ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತು ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಈ ಇನ್ಫಾರ್ಮೇಷನ್ ಯಾವುದಕ್ಕೆ ರಿಲೇಟೆಡ್ ಆಗಿರುತ್ತೆ ಅಂದರೆ, ತಮ್ಮನೇಲಿ ಆಲ್ ಆಲ್ರೆಡಿ ಎಲ್ಲರೂ ನೋಡಿರ್ತೀರ. ಈ ಥರದ್ದು content ಇರೋ ಅಂಥ ನೀವು ವಿಡಿಯೋ ಏನಾದರೂ ನೀವು ಹಾಕಿದ್ರೆ, ಸೊ ಅದು ಯೂಟ್ಯೂಬ್ ಕಡೆಯಿಂದನೇ ಆ ವಿಡಿಯೋನ ರಿಮೂವ್ ಮಾಡಿಬಿಡ್ತಾರೆ. ಈ ವಿಷಯ ನನಗೂ ಕೂಡ ಗೊತ್ತಿರಲಿಲ್ಲ. ಗೊತ್ತಿಲ್ದಿರ ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟೆ, ಅದು ಡಿಲೀಟ್ ಆಗೋಯ್ತು. ಅದರಲ್ಲಿ ಯಾವ್ಯಾವ ಥರದ content ಇತ್ತು, ಏನಕ್ಕೆ ಅದ್ರ ಡಿಲೀಟ್ ಆಯಿತು ಅಂತೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಇದು ಹೊಸ ಯೂಟ್ಯೂಬರ್ಸ್ ಯಾರ್ಗ ಯಾರಾದರೂ ಇದ್ದರೆ ಅಥವಾ ನೆಕ್ಸ್ಟು ಈ ಥರದ್ದು ಮಿಸ್ಟೇಕ್ಸ್ ಏನು ಮಾಡಬಾರ್ದು, ನಿಮ್ಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಿದ್ದೀನಿ. ಇದು ನನಗಾಗಿರೋ ಎಕ್ಸ್ಪೀರಿಯನ್ಸ್ ಅಲ್ವಾ, ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇದು ಗೊತ್ತಾಗುತ್ತೆ ನಿಮಗೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ಕೊನೆವರೆಗೂ ವಿಡಿಯೋ ನೋಡಿ. ಹಾಗೇನೆ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ಯಾರಾದರೂ ವಿಡಿಯೋ ನೋಡ್ತಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಕೂಡ ನನ್ನ ಚಾನಲ್ ಲಿಂಕ್ನ ಶೇರ್ ಮಾಡಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ, ಯಾವ ಥರದ content ಹಾಕಿದ್ರೆ ವಿಡಿಯೋ ಯೂಟ್ಯೂಬ್ ಕಡೆಯಿಂದ ಡಿಲೀಟ್ ಮಾಡ್ತಾರೆ ಅಂತಂದರೆ, ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬಿಗೆ. ಅದು ಎಷ್ಟು ಬೇಗ ಅದು ಡಿಲೀಟ್ ಮಾಡಿದ್ರು ಅಂತಂದರೆ, ನಾನು ಇವಾಗ ವಿಡಿಯೋ ಅಪ್ಲೋಡ್ ಮಾಡಿದೆ, ಕೆಲವೊಂದು ಆಟೋಮೇಟೆಡ್ ಇಮೇಲ್ ಬರುತ್ತಲ್ವ ನಮಗೆ, ರೀತಿ ನನಗೆ ವಿತಿನ್ ಸೆಕೆಂಡಲ್ಲಿ ಒಂದು ಇಮೇಲ್ ಬಂತು. ನಾನು ಅವಾಗ ಸದ್ಯದಲ್ಲಿ ನೋಡಿರಲಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ನೋಡಿದೆ ಏನು ಮೇಲ್ ಇದು ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿತ್ತು YouTube removed your content an content ಅಂತ ಹೇಳ್ಬಿಟ್ಟು. ಸೊ ನಾನು ಮೇಲ್ ಚೆಕ್ ಮಾಡಿದಾಗ ಆ ರೀತಿ ಇತ್ತು. ಓಕೆ, ಆ್ಯಕ್ಚುಲಿ ನನಗೆ ಆ ವಿಡಿಯೋ ಅಪ್ಲೋಡ್ ಮಾಡುವಾಗೆ ಸ್ವಲ್ಪ ಡೌಟ್ ಇತ್ತು, ಇದು ಮೇ ಬಿ ಈ ಥರದ್ದು ಏನಾದರೂ ವಯಲೇಷನ್ ಅಥವಾ ಯೂಟ್ಯೂಬ್ ಗೈಡ್ಲೈನ್ಸ್ ಫಾಲೋ ಮಾಡಿಲ್ಲ, ಈ ಥರ ಈ ಥರ ಕ್ಯಾಟಗರಿಗೆ ಸೇರ್ಬೋದು ಇದು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡುವಾಗೆ ನನಗೆ ಸ್ವಲ್ಪ ಡೌಟ್ ಬಂದಿತ್ತು. ಆದರೂ ಓಕೆ ಅಂತ ನೋಡೋಣ ಅಂತ ಅಪ್ಲೋಡ್ ಮಾಡಿದೆ. ಅದು ಗೊತ್ತಿದ್ದು ಮಾಡಿ ತಪ್ಪು ಅನಿಸುತ್ತೆ. ಸೊ ನಂದು ನಿನ್ನೆದು ಒಂದು ವಿಡಿಯೋ ಡಿಲೀಟ್ ಆಗೋಯ್ತು ಯೂಟ್ಯೂಬ್ ಅವ್ರ ಕಡೆಯಿಂದನೇ. ಆ ವಿಡಿಯೋ ಯಾವುದಕ್ಕೆ ರಿಲೇಟೆಡ್ ಆಗಿತ್ತು ಅಂದರೆ, ನಿನ್ನೆ ಒಂದು ಲಾಗ್ ಮಾಡಿದ್ದೆ. ಮೊನ್ನೆ ನೇಸದ ಬರ್ಡೇ ಇತ್ತು, ಥರ್ಡ್ ಇಯರ್ ಬರ್ಡೇ. ಸೊ ಅದು ಫಸ್ಟು ಮಾರ್ನಿಂಗಿಂದನೂ ಅಪ್ ಟು ಕೇಕ್ ಕಟ್ಟಿಂಗ್ವರೆಗೂ ಒಂದು ಫುಲ್ ಲಾಂಗ್ ವಿಡಿಯೋ ಒಂದು ಒಂದು ಲಾಗ್ ಮಾಡಿದ್ದೆ. ಅದರಲ್ಲಿ ಎರಡು content ತೋರಿಸಿದ್ದೆ ನಾನು. ಒಂದು ಅದು ಕೇಕ್ ಕಟ್ ಮಾಡುವಾಗ ಫಸ್ಟ್ ಇದನ್ನ ಹಚ್ತೀವಲ್ಲ ಫೈಯರ್, ಅದರಲ್ಲಿ ನೇಸು ಮತ್ತು ನೀರಿ ಇಬ್ಬರೂ ಹತ್ರದಲ್ಲೇ ಇದ್ದರು, ಇಷ್ಟು ನಿಯರಲ್ಲೇ ಇದ್ದರು, ತುಂಬ ಹತ್ರದಲ್ಲಿದ್ದರು. ಸೊ ಹಾಗೂ ನಾನು ಅವರಿಬ್ಬರನ್ನು ಸ್ವಲ್ಪ ಹಿಂದೆ ಹೇಳ್ದೆ. ಆದರೂ ಅದು ಒಂದು ಚೈಲ್ಡ್ ಸೇಫ್ಟಿ ಅಂಡರಲ್ಲಿ ಅದು ಒಂದು content ಇತ್ತು. ಸೊ ಆ್ಯಂಡ್ ಇನ್ನೊಂದೇನು content ಅಂತಂದರೆ, ಅದೇ ಅವಳ ಬರ್ಡೇ ಆಗಿದ್ದ ಕಾರಣ ಸ್ವಲ್ಪ ಎಣ್ಣೆ ಸ್ನಾನ ಮಾಡಿಸೋದು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅವಳಿಗೆ ಎಣ್ಣೆ ಹಚ್ತಿದ್ರು. ಸೊ ಅವಾಗ ಯಾವುದೇ ಥರದ ಡ್ರೆಸ್ ಇರಲಿಲ್ಲ, ಪ್ಯಾಂಪರ್ಸು ಏನೂ ಇರಲಿಲ್ಲ. ಸೊ ಅದು ಒಂದು content ಆಗಿಬಿಡ್ತು ಅದರಲ್ಲಿ, ಆ ವಿಡಿಯೋದಲ್ಲಿ. ಸೊ ಇದೆರಡು content ಆ ವಿಡಿಯೋದಲ್ಲಿ ಇದ್ದಿದ್ದರಿಂದ ಚೈಲ್ಡ್ ಸೇಫ್ಟಿ ಅಂಡರಲ್ಲಿ ಯೂಟ್ಯೂಬ್ ಅವರು ತುಂಬ ನನಗೆ ನನ್ನ ಕಸಿನ್ ಆಲ್ರೆಡಿ ನನಗೆ ಅಡ್ವೈಸ್ ಮಾಡಿದ್ಲು ಒಂದು ಸರಿ, ನೇಸು ಮತ್ತು ನಿರಿ ತೋರಿಸುವಾಗ ತುಂಬ ಹುಷಾರು ಕವ್ಯ, ಅಂದರೆ ಇವರು ಯೂಟ್ಯೂಬ್ ಅವರು ಚೈಲ್ಡ್ ಸೇಫ್ಟಿ ಇದ್ದು ತುಂಬ ಪ್ರಿಫರೆನ್ಸ್ ಕೊಡ್ತಾರೆ. ಅಂದರೆ ಈ ಫ್ರ ವಾಷಿಂಗ್ ಮಿಷಿನ್ ಪಕ್ಕದಲ್ಲಿ ನಿಲ್ಲೋದು, ತುಂಬ ನೀರಿರೋ ಜಾಗದ ಪಕ್ಕದಲ್ಲಿ ನಿಲ್ಲೋದು, ಫೈರ್ ಪಕ್ಕದಲ್ಲಿ, ಈ ಥರ ಪ್ಲೇಸಲ್ಲಿ ಮಕ್ಕಳಿಗೆ ಅಂದರೆ ಟೋಟಲಾಗಿ ಮಕ್ಕಳಿಗೆ ಸೇಫ್ಟಿ ಇಲ್ಲದಿರೋ ಥರದ್ದು content ಇದ್ದರೆ ಪಕ್ಕ ಅದು content remove ಆಗುತ್ತೆ ಅಂತ ಅವಳು ನನಗೆ ಹೇಳಿದ್ಲು. ನನಗೂ ಅವೇರ್ ಇತ್ತು, ಬಟ್ ಓಕೆ ನಾನು ಇದ್ದೀನಲ್ವಾ, ಪೇರೆಂಟ್ಸ್ ಇದ್ದೀವಲ್ವಾ ಜೊತೆಯಲ್ಲಿ, ಇನ್ನೇನು ಸೆಲೆಬ್ರೇಷನ್ದೆಲ್ಲ ಇನ್ನೇನು ಕಟ್ ಮಾಡೋದು ಅಂತ ಹೇಳ್ಬಿಟ್ಟು ಗೊತ್ತಿದ್ದು ಅದನ್ನು ಅಪ್ಲೋಡ್ ಮಾಡಿದೆ. ಸೊ ನಿನ್ನೆದು ಅಷ್ಟು ನಾನೇನು ಲಾಗ್ ಮಾಡಿದ್ನ ಅದಷ್ಟು ಫುಲ್ಲು ಯೂಟ್ಯೂಬ್ ಕಡೆಯಿಂದ ರಿಮೂವ್ ಆಯಿತು. ಹಾಗಾಗಿ ನಾನು ಅವಳದು ಬರ್ಡೇ ಸೆಲೆಬ್ರೇಷನ್ದು ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನಾನು ಅದು ಒಂದು ಮೇಲ್ ನಾ ಹಾಕ್ತೀನಿ ಸೈಡಲ್ಲಿ, ನೀವು ನೋಡ್ಬೋದು ನನಗೆ ಯಾವ ಥರ ಬಂದಿದೆ ಯೂಟ್ಯೂಬ್ ಕಡೆಯಿಂದ ಮೇಲ್ ಅಂತ ಹೇಳಿ. ಆ್ಯಂಡ್ ನಾನು ಹೇಳೋದಿಷ್ಟೇ, ಯಾರಾದರೂ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಅದೇ ನ್ಯೂ ಯೂಟ್ಯೂಬರ್ ಏನಾದ್ರೂ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ರೆ ಈ ಥರದ content ಸ್ವಲ್ಪ ಮಿಸ್ಟೇಕ್ ಮಾಡದೇ ಇರಿ, ಅವಾಯ್ಡ್ ಮಾಡಿ. ಆದಷ್ಟು ಮಕ್ಕಳನ್ನ ತೋರಿಸುವಾಗ ವಾಷಿಂಗ್ ಮಿಷಿನ್ನು, ಫ್ರಿಜ್ಜು, ಫ್ಯಾನು ಅಥವಾ ನೀರು, ಫೈಯರು ಈ ಥರದ್ದು ಇರೋ ಕಡೆ ಅವ್ರ ಮಕ್ಕಳು ಇದ್ದರೆ ಸೊ ಆ ಥರದ್ದು ವೀಡ್ ಆ ಥರದ content ನಮ್ಮ ವೀಡಿಯೋದಲ್ಲಿ ಇರೋದು ಬೇಡ. ಅಫ್ಕೋರ್ಸ್ ಚೈಲ್ಡ್ ಸೇಫ್ಟಿ ನಮಗೂ ಮುಖ್ಯ. ಜಸ್ಟ್ ಯೂಟ್ಯೂಬರ್ ಯೂಟ್ಯೂಬ್ ಹೇಳಿದೆ ಅಂತ ಅಷ್ಟೇ ಅಲ್ಲ, ನಾವು ಹುಷಾರಾಗಿರಬೇಕು. ಬಟ್ ನಮಗೆ ಗೊತ್ತಿರುತ್ತೆ ನಾವಿದ್ದೀವಿ, ಪೇರೆಂಟ್ಸ್ ಇದ್ದೀವಲ್ವಾ ಅಂತ ನಾವು ಅಂದ್ಕೊತೀವಿ. ಬಟ್ ಅದು ಚೈಲ್ಡ್ ಸೇಫ್ಟಿ ಅಂಡರಲ್ಲಿ ಆ content ಯೂಟ್ಯೂಬ್ ಅವ್ರ ಕಡೆಯಿಂದನೇ ರಿಮೂವ್ ಮಾಡ್ತಾರೆ, ಮತ್ತು ಆ ವಿಡಿಯೋ ನಾವು ಅಪ್ಲೋಡ್ ಮಾಡೋಕ್ಕೆ ಆಗಲ್ಲ. ಸೊ ನಾನು ನನಗೆ ಆಗಿರೋದು. ಮತ್ತು ಆ್ಯಂಡ್ ಈ ವಿಡಿಯೋನ ನೋಡ್ತಿರೋರಿಗೆ ಯಾರಿಗಾದ್ರೂ ಈ ಇನ್ಫಾರ್ಮೇಷನ್ ಗೊತ್ತಿದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ನನಗೆ ಯೂಸ್ಫುಲ್ ಆಗುತ್ತೆ. ಏನಂದರೆ ನಾನು ನಿನ್ನೆ ಹಾಕಿದ್ದ ಆ ಫುಲ್ಲು ಲಾಗ್ ಫುಲ್ ಲಾಗಲ್ಲಿ ಅದು ಒಂದು ಎರಡು ಮೂರು ಕನ್ ಅಂದರೆ ಒಂದು ಎರಡೇ content ಆ ಥರದ್ದು ಚೈಲ್ಡ್ ಸೇಫ್ಟಿ ಅಂಡರಲ್ಲಿ ಬರೋ ಥರದ್ದು ಇದ್ದಿದ್ದು. ಸೊ ಅದೆರಡನ್ನ ನಾನು ಕಟ್ ಮಾಡಿ, ಅಂದರೆ ಬೇರೆ ಬೇರೆ ಕ್ಲಿಪ್ಪಿಂಗ್ಸ್ ಇದೆಯಲ್ಲ ನನ್ನ ಹತ್ರ, ಆ ಎರಡು content ಬಿಟ್ಟು ಇನ್ನು ಊಟ ಮಾಡ್ತಿರೋದು, ದೇವಸ್ಥಾನಕ್ಕೆ ಹೋಗಿ ಬಂದಿರೋದು, ಈ ಥರದ content ಬೇರೆ ಬೇರೆ ಇದೆ. ಸೊ ಅದನ್ನು ನಾನು ಲಾಗಲ್ಲಿ ನೆಕ್ಸ್ಟ್ ಲಾಗಲ್ಲಿ ಯಾವುದ್ರಲ್ಲಾದ್ರೂ ಅವಳ ಬರ್ಡೇ ಸೆಲೆಬ್ರೇಷನ್ ನಾನು ತೋರಿಸ್ಬೇಕಲ್ವಾ, ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ, ಅದನ್ನು ನಾನು ಅಪ್ಲೋಡ್ ಮಾಡ್ಬೋದಾ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ನನಗೆ ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸೊ ನನಗೆ ಹೆಲ್ಪ್ ಆಗುತ್ತೆ. ಸೊ ನಾನು ನೆಕ್ಸ್ಟ್ ಲಾಗಲ್ಲಿ ಅಟ್ಲೀಸ್ಟ್ ಅದನ್ನಾದ್ರೂ ನೇಸು ಬರ್ಡೇನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾರಿಗಾದ್ರೂ ಯೂಸ್ ಆಗುತ್ತೆ. ಆ ಥರ ಸುಮ್ಮನೆ ಪ್ರಾಬ್ಲಮ್ ಆಗೋದು ಬೇಡ ನನಗಾಗಿರೋ ಥರ.
ಒಂದು ಇನ್ನೂ ಒಂದು ಎರಡು ಸರಿ ಬಂದರೆ ಅದು ಯೂಟ್ಯೂಬ್ನೇ ಡಿಲೀಟ್ ಮಾಡಿಬಿಡ್ತಾರೆ ಅಂತ ನನಗೆ ಗೊತ್ತಿರೋರು ಒಬ್ರು ಹೇಳಿದರು. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ಯೂಸ್ ಆಗಲಿ ಯಾರಿಗಾದ್ರೂ, ಗೊತ್ತಿಲ್ಲದೆ ಇರೋರಿಗೆ ಅಥವಾ ಹೊಸ ಯೂಟ್ಯೂಬರ್ ಇದ್ದರೆ ಅವ್ರಿಗೆ ಯೂಸ್ ಆಗುತ್ತೆ. ಸೊ ಶೇರ್ ಮಾಡಿ ಆ್ಯಂಡ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ ನನ್ನ ಒಂದು ಲಿಂಕ್ನ. ಆ್ಯಂಡ್ ಇದಿಷ್ಟೇ ಇವತ್ತಿನ ಲಾಗು. ಜಸ್ಟ್ ಇದು ಈ ಒಂದು ನಾನು ಮಾಡಿದ ಮಿಸ್ಟೇಕ್ನ ನೀವು ಯಾರೂ ಮಾಡೋದು ಬೇಡ, ಗೊತ್ತಿಲ್ದಿರಾ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಷನ್ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಲಾಗ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟು ಲಾಗ್ನ ಅಪ್ಲೋಡ್ ಮಾಡ್ತೀನಿ, ಡೈಲಿ ಲಾಗ್ನ ಒನ್ ಟೂ ಡೇಸಲ್ಲಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಲಾಗಲ್ಲಿ ಸಿಗೋಣ. Thank you so much, bye.